ಭಾಷಣವನ್ನು ಮಾಡಿದರೆ ದಾಖಲೆ ಪುಟಗಳನ್ನು ಸೇರಿದೆ. ಅದರಲ್ಲಿ ನಾನೆಲ್ಲದೂ ಕೂಡ ಓದಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಕೆಲವೇ ಪದಗಳನ್ನು ನಾನು ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ಮಾದರಿ ಅಭಿವೃದ್ಧಿ ಎಂದರೆ ಜನಕೇಂದ್ರಿತ ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಆಡಳಿತವನ್ನು ರೂಪಿಸುವುದು ಎಂದರ್ಥ. ಹಸಿರು ಇಂಧನ, ಮಹಿಳಾ ಸಬಲೀಕರಣ ಮುಂತಾದವುಗಳು ಇದರಲ್ಲಿ ಸೇರುತ್ತವೆ. ಕರ್ನಾಟಕದ ಮಾದರಿಯನ್ನು ಜಗತ್ತಿನ ಅನೇಕ ಅರ್ಥಶಾಸ್ತ್ರಜ್ಞರು ಮತ್ತು ವಿಶ್ವವಿದ್ಯಾನಿಲಯಗಳು ಅಧ್ಯಯನ ಮಾಡುತ್ತಾ ಇದ್ದಾವೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯವು ಹ್ಯೂಮನ್ ರೈಟ್ಸ್ ಹಬ್ ಬ್ಲಾಕ್ನಲ್ಲಿ "Shining a Light in the Darkness" ಎಂದು "a blueprint for the world" ಅಂತ ಹೇಳಿ ಈ ಮಾದರಿಯನ್ನು ವ್ಯಾಖ್ಯಾನಿಸಿದೆ. ಈ ಪ್ರಮೇಯದ ಕುರಿತು ತಿಳಿಕೊಳ್ಳಲು ವಿಶ್ವಸಂಸ್ಥೆಯ ಮುಖ್ಯಸ್ಥರೇ ರಾಜ್ಯಕ್ಕೆ ಬಂದು ನಮ್ಮ ಯೋಜನೆಗಳನ್ನು ಮುಕ್ತಕಂಠದಿಂದ ಶ್ಲಾಘಿಸಿದ್ದಾರೆ. ಬಹುಶಃ ರಾಜ್ಯಪಾಲರ ಈ ಭಾಷಣದಲ್ಲಿ ಈ ಮಾತು ಉಲ್ಲೇಖ ಆದ ಮೇಲೆ ಬಹುಶಃ ಅದಕ್ಕೆ ಹೆಚ್ಚಿನ ವಿವರಣೆಯನ್ನು ಕೊಡತಕ್ಕಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಇದರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂದರೆ, ಕರ್ನಾಟಕದ ಮಾದರಿ ಅಂದರೆ ಜನಕೇಂದ್ರಿತವಾಗಿರ್ತಕ್ಕಂಥ ಆರ್ಥಿಕ ಸಾಮಾಜಿಕ ಆಡಳಿತ ಅಂತಕ್ಕಂಥ ಹೇಳುವಂಥ ಸಂದರ್ಭದಲ್ಲಿ ನಾವು ಬಹಳ ಮುಖ್ಯವಾಗಿ ಚುನಾವಣಾ ಪೂರ್ವದಲ್ಲಿ ನಾವು ಕೆಲವು ಪ್ರಣಾಳಿಕೆ ಮುಖೇನ ಜನಗಳ ಮುಂದೆ ಹೋದ್ವಿ. ಅನೇಕ ರೀತಿಯಾದಂಥ ಎಲ್ಲ ಪಕ್ಷಗಳು ಕೂಡ ಕೊಡ್ತಕ್ಕಂಥ ರೀತಿಯಲ್ಲಿ ಅದನ್ನು ಪ್ರಣಾಳಿಕೆಯಲ್ಲಿ ತಮ್ಮ ಪ್ರಣಾಳಿಕೆಯನ್ನು ಪ್ರಕಟಿಸಬೇಕಾದಾಗ ಆ ಗ್ಯಾರಂಟಿಗಳನ್ನು ಕೊಡಬೇಕು ಅಂತ ಹೇಳಿರ್ತಕ್ಕಂಥದ್ದನ್ನು ತೀರ್ಮಾನ ಮಾಡಿದ್ವಿ. ಆ ಗ್ಯಾರಂಟಿಗಳು ಅಂತ ಹೇಳಿದ್ರೆ 5 ಗ್ಯಾರಂಟಿಗಳು ಯಾವುದು ಅಂತಕ್ಕಂಥದ್ದನ್ನು ಮತ್ತೆ ವಿವರಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಆ ಗ್ಯಾರಂಟಿಗಳಿಗೆ ಜನ ಮಾನ್ಯತೆ ಕೊಟ್ಟು 140 ಜನರನ್ನು ಆಯ್ಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಆ ಗ್ಯಾರಂಟಿಗಳನ್ನು ಅದು 5 ವರ್ಷದಲ್ಲಿ ನಾವು ಒಂದಾದ್ಮೇಲೆ ಒಂದು ತಗೋಬೋದಾಯ್ತು, ಆ ಥರ ಮಾಡಲಿಲ್ಲ. ಸಚಿವ ಸಂಪುಟ ಆದ ತಕ್ಷಣನೇ, ಮುಖ್ಯಮಂತ್ರಿಗಳು ಪ್ರಮಾಣ ವಚನ ಸ್ವೀಕಾರ ಮಾಡಿದ ತಕ್ಷಣನೇ ಅದನ್ನು ಬಹಳ ಮುಖ್ಯವಾಗಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿ ಅದಕ್ಕೆ ಒಪ್ಪಿಗೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಅದು ಇತಿಹಾಸ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಒಪ್ಪಲೇಬೇಕಾಗ್ತದೆ. ಈಗ ಅದಕ್ಕೆ ಸಾಕಷ್ಟು ರೀತಿಯಲ್ಲಿ ವ್ಯಾಖ್ಯಾನಗಳಾಗ್ತಾ ಇದೆ, ಚರ್ಚೆಗಳಾಗ್ತಾ ಇದೆ. ಇವತ್ತು ಅದು ಸರಿಯೇ ತಪ್ಪೇ ಅಂತಕ್ಕಂಥದ್ದು ಜೊತೆಗೆ ಅನೇಕ ರೀತಿಯಾದಂಥ ಅದು ಎಲ್ಲ ಒಂದು ಕಡೆಗೆ ಅಭಿವೃದ್ಧಿಗೆ ಕುಂಠಿತ ಆಗಿದೆ ಅಂತಕ್ಕಂಥ ರೀತಿಯಲ್ಲೂ ಕೂಡ ವ್ಯಾಖ್ಯಾನ ಆಗ್ತಾ ಇರ್ತಕ್ಕಂಥದ್ದು. ಇದೆಲ್ಲದರ ಜೊತೆಯಲ್ಲೂ ಕೂಡ ಇದು ಕೇವಲ ನಮ್ಮ ಸರ್ಕಾರನೇ ಅಲ್ಲ, ಅನೇಕ ಸರ್ಕಾರಗಳು ಇವತ್ತು ಈ ದೇಶದಲ್ಲಿ ಮಾಡಿರ್ತಕ್ಕಂಥದ್ದು ಈ ರೀತಿಯಾದಂಥ ಘೋಷಣೆಗಳನ್ನ ಮಾಡಿರ್ತಕ್ಕಂಥದ್ದು. ಅದು ಎಲ್ಲಿವರೆಗೂ ಹೋಗಿದೆ ಅಂದರೆ ಸರ್ವೋಚ್ಚ ನ್ಯಾಯಾಲಯದ ಮೆಟ್ಟಲನ್ನು ಕೂಡ ಹತ್ತಿದೆ. ಅಲ್ಲಿ ಚರ್ಚೆ ಆಗ್ತಕ್ಕಂಥ ಮಟ್ಟಕ್ಕೆ ಹೋಗಿದೆ. ಅದೇನಾಗ್ತದೆ ಅಂತಕ್ಕಂಥ ಪ್ರಶ್ನೆ ಬೇರೆ. ಆದರೆ ಇಲ್ಲಿ ಪ್ರಾಮಾಣಿಕವಾಗಿ ನಾವು ಕೊಟ್ಟಂಥ ಗ್ಯಾರಂಟಿಗಳನ್ನ, ಇಟ್ಟಂಥ ದಿಟ್ಟ ಹೆಜ್ಜೆಯನ್ನ ಅತ್ಯಂತ ಪ್ರಾಮಾಣಿಕವಾಗಿ ಯಾವ ಮಧ್ಯವರ್ತಿಗಳು ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಜನರಿಗೆ ನೇರವಾಗಿ ತಲುಪಿಸತಕ್ಕಂಥ ಕೆಲಸ ಆಯಿತು. ಇಲ್ಲಿವರೆಗೂ ಸುಮಾರು 70,000 ಕೋಟಿಗೂ ಹೆಚ್ಚು ಹಣ ಖರ್ಚಾಗಿರ್ತಕ್ಕಂಥದ್ದು ಕೂಡ ಇದೆ. ಹಾಗಾಗಿ ಇವತ್ತು ರಾಜ್ಯಪಾಲರು ವ್ಯಾಖ್ಯಾನ ಮಾಡಬೇಕಾದಾಗ ಜನಕೇಂದ್ರಿತ ಅಂತಕ್ಕಂಥ ಶಬ್ದವನ್ನು ಉಪಯೋಗಿಸಬೇಕಾದಾಗ, ಆ ಶಬ್ದವನ್ನು ಉಪಯೋಗಿಸಬೇಕಾದಾಗ ಇದೊಂದು ವಿಶಿಷ್ಟವಾದಂಥ ರೀತಿಯಲ್ಲಿ ಇದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈಗ ಒಂದು ಅದರ ಜೊತೆಲೇ ಅಧ್ಯಕ್ಷರೇ, ಈಗ ನಮ್ಮ ಶಿಕ್ಷಣಕ್ಕೋಸ್ಕರ ಕೊಟ್ಟಿರ್ತಕ್ಕಂಥ ಅಪಾರವಾದಂಥ ಕೊಟ್ಟಿರ್ತಕ್ಕಂಥ ಒತ್ತು ಕೊಟ್ಟಿರ್ತಕ್ಕಂಥ ಬಗ್ಗೆಯೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಈಗ ಅದರಲ್ಲಿ ಬಹಳ ಮುಖ್ಯವಾಗಿ ಅಂದರೆ 522 KPS ಶಾಲೆಗಳನ್ನು ಪ್ರಾರಂಭಿಸಲು ಕ್ರಮ ಕೈಗೊಳ್ಳಲಾಗ್ತದೆ. ರಾಜ್ಯದ 1953 ಸರ್ಕಾರಿ ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ಶಾಲೆಗಳನ್ನು ಪ್ರಾರಂಭಿಸಿ ನರ್ಸರಿ ಶಾಲೆಗಳನ್ನು ತೆರೆಯಲಾಗಿದೆ. ಇದಷ್ಟೇ ಅಲ್ಲದೆ ಮಕ್ಕಳಿಗೆ ರಜಾ ದಿನಗಳನ್ನು ಹೊರತುಪಡಿಸಿ ವಾರದ ಎಲ್ಲ ದಿನಗಳನ್ನು ಕೂಡ ಸರ್ಕಾರ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸೇರಿ ಮೊಟ್ಟೆಯನ್ನು ಕೂಡ ನೀಡ್ತಾ ಇದೆ. ಅದ್ರ ಜೊತೆಗೆ ಒಂದು ಬಿಟ್ಟೋಗಿದೆ. ಇವತ್ತು ಮುದ್ದೇನಹಳ್ಳಿ ಇರ್ತಕ್ಕಂಥ ಸತ್ಯಸಾಯಿ ಸಂಸ್ಥೆಯವರು ಕೂಡ ಇವತ್ತು 55 ಲಕ್ಷ ಮಕ್ಕಳಿಗೂ ಕೂಡ ಇವತ್ತು ಪ್ರೋಟೀನ್ ಮಿಲ್ಕನ್ನು, ಪ್ರೋಟೀನ್ ಅಂದರೆ ಸಾಯಿ ಶೂರ್ ಪ್ರೋಟೀನ್ ಮಾಲ್ಟ್ ಮಿಕ್ಸ್ ಅಂತಕ್ಕಂಥದ್ದನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು ಅದು ಇದರಲ್ಲಿ ಬಿಟ್ಟೋಗಿದೆ. ಅವ್ರಿಗೂ ಕೂಡ ಇವತ್ತು ನಾವು ನೆನೆಸಬೇಕಾಗ್ತದೆ. ಮತ್ತು ಅಧ್ಯಕ್ಷರೇ, ಈಗ ರಾಜ್ಯದ ಇಷ್ಟೆಲ್ಲ ಇಂಥ ಕಾರ್ಯಕ್ರಮಗಳನ್ನ ಹಾಕಿ ಸಾವಿರಾರು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿದಂಥ ಹಿನ್ನೆಲೆಯಲ್ಲೂ ಕೂಡ ನಮ್ಮ ಆರ್ಥಿಕ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತಕ್ಕಂಥದ್ರ ಬಗ್ಗೆ
9 ವಿಶ್ವವಿದ್ಯಾಲಯ, 9 ವಿಶ್ವವಿದ್ಯಾಲಯ,
ಮಾತಾಡೋಣ. ಇನ್ನು ಈಗ
ಜಯಚಂದ್ರ ಎಲ್ಲ ಚರ್ಚೆ ಚರ್ಚೆ ಇಲ್ಲ, ಚರ್ಚೆ ಇಲ್ಲ, ಚರ್ಚೆ ಇಲ್ಲ.
ಚರ್ಚೆ ಇಲ್ಲ. 9 ವಿಶ್ವವಿದ್ಯಾಲಯ
ಜಯಚಂದ್ರ ಅವರ ಜಾಣೆ ಮರವು, ಜಾಣ ಕುರುಡು. ನೀವು ಶಾಲೆಗಳನ್ನ ಪ್ರಾರಂಭ ಮಾಡಿದಿರಿ ಅನ್ನೋದು ನಾನು ಸ್ವಾಗತಿಸ್ತೇನೆ. ಹಂಗೆ 9 ವಿಶ್ವವಿದ್ಯಾಲಯಗಳನ್ನ ರದ್ದು ಮಾಡ್ತಾ ಇದೀರಿ ಅನ್ನೋದನ್ನ ಬೆಳಕು ಚೆಲ್ಲಿ.
ಈಗ
ನಿಮ್ಮಂತವ್ರ ಬಾಯಲ್ಲಿ ಅದು ಬರ್ಲಿಲ್ಲ ಅಂತಂದ್ರೆ ಇನ್ ಬಾಲಕೃಷ್ಣನ ನಿರೀಕ್ಷೆ ಮಾಡ್ಲಿಕ್ಕೆ ಆಗತ್ತ ಅನ್ನೋದನ್ನ ನೀವೇ ಹೇಳ್ಬೇಕು.
ಬಾಲಾನ
ಅದನ್ನ ಬಾಲನ ಹೇಳಕ್ ಸಾಧ್ಯ ಇಲ್ಲ.
ನಾನು ಕೂಡ ಶಿಕ್ಷಣ
ಜಯಚಂದ್ರ
ಬಾಲಾನ ಹೇಳಕ್
ಸಚಿವನಾಗಿದ್ದೆ.
ಸಾಹೇಬ್ರೆ, ಜಯಚಂದ್ರ ಸಾಹೇಬ್ರೆ,
ಸಾಧ್ಯ ಇಲ್ಲ, ನೀವ್ ಹೇಳ್ಬೇಕದನ್ನ.
ಒಂದು ವಿಶ್ವವಿದ್ಯಾನಿಲಯವನ್ನ
ನೀವು ಅತ್ಯಂತ ಹಿರಿಯ
ಜಯಚಂದ್ರ ಅವರೇ,
ಮಾಡಬೇಕಾದಾಗ
ಶಾಸಕರು.
ಅದೆಲ್ಲ ಓದಿದರೆ
ಎಷ್ಟು ಹಣ ಖರ್ಚಾಗ್ತದೆ,
ಜಯಚಂದ್ರ ಸಾಹೇಬ್ರೆ,
ಗವರ್ನರ್ ಮುಂದೇನು
ಹಣ
ಸಭಾಧ್ಯಕ್ಷರೇ,
ಇದ್ರೆ ಹೇಳಿ,
ಖರ್ಚಾಗ್ತದೆ
ಒಂದ್ ನಿಮಿಷ ಇಲ್ಡಾಗಿ.
ಓದಿದ್ ಯಾಕೆ ಓದ್ತೀರಿ?
ಅಂತಕ್ಕಂಥದ್ದನ್ನು ಕೂಡ ಯೋಚನೆ ಮಾಡಬೇಕಾಗ್ತದೆ.
ಜಯಚಂದ್ರ ಸಾಹೇಬ್, ಕೇಳ್ತಾ ಇದೀವಪ್ಪ, ಕೇಳೋದಕ್ಕೆ
ಇವತ್ತು ನಡೀತಾ ಇರ್ತಕ್ಕಂಥ ಅನೇಕ ವಿಶ್ವವಿದ್ಯಾನಿಲಯಗಳಿಗೆ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ.
ಅಲ್ಲ.
ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸತಕ್ಕಂಥದ್ದು ಕೂಡ ಪ್ರಮುಖವಾಗಿರ್ತಕ್ಕಂಥ ಅಂಶ.
ಸರ್, ಜಯಚಂದ್ರ ಸರ್, ಒಂದ್ ನಿಮಿಷ ಈಲ್ಡ್ ಆಗ್ತೀರಾ ಸರ್?
ಸಂಬಳ ವಿಶ್ವವಿದ್ಯಾನಿಲಯಗಳ
ಒಂದೇ ನಿಮಿಷ,
ಅಲ್ಲ
ಪ್ರೊಫೆಸರ್ಗಳ ಸಂಬಳವೇ ಆಗ್ತಾ ಇಲ್ಲ.
ಒಂದೇ ನಿಮಿಷ. ನೀವು ಸದನದಲ್ಲಿ ಹಿರಿಯ ಶಾಸಕರು ಅಲ್ಲ,
ಜಯಚಂದ್ರ
ಶಾಲೆ ಏನಾಯ್ತು?
ಅಲ್ಲ, ಒಂದ್ ನಿಮಿಷ ಕೃಷ್ಣ.
ಮೇಷ್ಟ್ರುಗಳೇ ಇಲ್ಲ. ಮೊದ್ಲು ಮೇಷ್ಟ್ರು ಅಪಾಯಿಂಟ್ ಮಾಡ್ರಿ.
ಅಲ್ಲ ಸರ್, ನೀವು ಈ ಸದನದಲ್ಲಿ ಹಿರಿಯ ಶಾಸಕರು ನೀವು.